Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ?
ಬಿಸಿ ಬಿಸಿ ಹೋಳ್ಗೆ ಮತ್ತು ತುಪ್ಪ ಯಾರಿಗೆ ಇಷ್ಟ ಇರೋದಿಲ್ಲ ಹೇಳ್ರಿ? ಸಣ್ಣ ಹುಡುಗರಿಂದ ಹಿಡಿದು ದೊಡ್ಡ ವಯಸ್ಸಿನವ್ರಿಗೆಲ್ಲರಿಗೂ ಹೋಳ್ಗೆ ಅಂದರೆ ಭಾಳ ಪಂಚಪ್ರಾಣ ಇರುತ್ತೆ. ಇವತ್ತು ನಾವು ಈಸಿಯಾಗಿ ಮನೆಯೊಳಗಡೆ ಹೆಂಗೆ ಹೋಳ್ಗೆ ಮಾಡೋದಂತ ನೋಡೋಣ. ಫಸ್ಟಿಗೆ ಮೈದಾ ಹಿಟ್ಟು ತೊಗೋಬೇಕು. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಈ ಥರ ಕಲಿಸ್ಕೋಬೇಕು. ಅದಕ್ಕೆ ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ ನಾದ್ಕೋಬೇಕು ಹಿಟ್ಟು. ಹಿಟ್ಟು ಎಷ್ಟು ಚೆನ್ನಾಗಿ ನೆನಿತೈತಲ್ಲ ಅಷ್ಟು ಚೆನ್ನಾಗಿ ಹೋಳ್ಗೆ ಬರ್ತಾವೆ. ಅದಕ್ಕೆ ಒಂದು ಹೋಳ್ಗೆ ಮಾಡೋದು 1-2 ತಾಸು ಮುಂಚೆನೇ ಈ ಥರ ಕನಕನ ಚೆನ್ನಾಗಿ ಕಲಸ್ಕೊಂಡು ಇಟ್ಕೊಂಡ್ರೆ ನೆನಿತೈತಿ. ಸೊ ಈ ಥರ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಎಣ್ಣೆ ಮತ್ತು ನೀರು ಹಾಕಿ ಚೆನ್ನಾಗಿ ನಾದಿಟ್ಕೋಬೇಕು. ಅದು ಸ್ವಲ್ಪ ಎಣ್ಣೆ ಒಳಗಡೆನೆ ನೆನೆದ್ರೆ ಹೋಳಿಗೆ ಸ್ವಲ್ಪ ಮೆತ್ತಾಗಿ ಚೆನ್ನಾಗಿ ಆಗ್ತಾವೆ. ಈ ಥರ ಚೆನ್ನಾಗಿ ನಾದಿ ಇಟ್ಕೋಬೇಕು. ಆಮೇಲೆ ಕಡಲೆಬೇಳೆನ ಕುದಿಸ್ಕೋಬೇಕು. ಅದು ಕುದ್ದೈತಂತ ಹೆಂಗೆ ಗೊತ್ತಾಗತ್ತಂದ್ರೆ ಈ ಥರ ಪ್ರೆಸ್ ಮಾಡಿದ್ರೆ ಅದು ಒಡಿತೈತಿ. ಇವಾಗ ಅದು ಕುದ್ದೈತಂತ ಅರ್ಥ. ಅದಕ್ಕೆ ನಾವು ಹೆಚ್ಕೊಂಡಿರುವಂಥ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ 1-2 ನಿಮಿಷ ಕುದಿಸ್ಬೇಕು, ಬೆಲ್ಲ ಕರಗುವರೆಗೂ ಚೆನ್ನಾಗಿ. ಸೊ ಪೂರಾ ಎಲ್ಲ ಬೆಲ್ಲ ಕರಗೋ ಥರ ಕುದಿಸ್ಕೋಬೇಕು ಈ ಥರ. ಬೆಲ್ಲ ಎಲ್ಲ ಕರಗಿದ ಮೇಲೆ ಸ್ವಲ್ಪ ನೀರು ಕಮ್ಮಿ ಆದ್ಕೊಳ್ಳೆ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ರುಬ್ಕೋಬೇಕು ಚೆನ್ನಾಗಿ. ಕಾಳು ಕಾಳು ಇರಬಾರ್ದು, ಚೆಂದಾಗಿ ಮೆತ್ತಾಗುವರೆಗೂ ರುಬ್ಕೋಬೇಕು. ನೋಡಿರಿ, ಈ ಥರ ರುಬ್ಕೋಬೇಕು. ನಮ್ದು ಹೂರಣ ರೆಡಿ ಆಯಿತು. ಇವಾಗ ನಾವೇನು ನಾದ್ಕೊಂಡು ಇಟ್ಕೊಂಡಿರ್ತೇವಲ್ಲ ಅದ್ರ ಒಳಗಡೆ ಈ ಥರ ಹೂರ್ಣನ ತುಂಬಬೇಕು. ಈ ಥರ ಚೆನ್ನಾಗಿ ತುಂಬ್ಕೋಬೇಕು, ಇಲ್ಲ ಹೂರಣ ಹೊರಗಡೆ ಬರೋ ಚಾನ್ಸಸ್ ಇರುತ್ತೆ, ಹರಿದು ಹೋಗ್ತಾವೆ ಹೋಳಿಗೆ. ಇದನ್ನು ಭಾಳ ಪ್ರೆಸ್ ಮಾಡಲಾರ್ದ ಸ್ವಲ್ಪ ಲೈಟಾಗಿ ಲಟ್ಟಿಸ್ಕೋಬೇಕು. ಈ ಥರ ತುಪ್ಪ ಹಚ್ಚಿ ತವಾ ಮೇಲೆ ಹಾಕಿದ್ರೆ ಅಂಟ್ಕೊಳ್ಳೋದಿಲ್ಲ ತವಾಕು. ಸೊ ಬಿಸಿ ಬಿಸಿಯಾದ ಟೇಸ್ಟಿಯಾದ ಹೋಳಿಗೆ ರೆಡಿ ಆಯಿತು. ನೀವು ಕೂಡ ಮನೆಯೊಳಗಡೆ ಟ್ರೈ ಮಾಡಿ ಟೇಸ್ಟ್ ಹೆಂಗೈತೆ ಹೇಳ್ರಿ.
Thank you friends, thank you for watching my video. Please ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.